Cold bones. Yeah, that's my.
ನಾನು Malavalli Manja ಮಾತಾಡ್ತಾ ಇರೋದು. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ, ನಾನು ರಾಜೀವ್ ಗಾಂಧಿ ವಸತಿ ನಿಗಮದ ಬಗ್ಗೆ ವಿಡಿಯೋ ಮಾಡೋದ್ರಿಂದ ಈ ವಿಚಾರ ಹೇಳಲೇಬೇಕಾಗಿದೆ. ಇದೇನಪ್ಪ ಅಂದರೆ, ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಸಂಬಂಧಪಟ್ಟಿರೋದಲ್ಲ, ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಸಂಬಂಧಪಟ್ಟಿರೋದು. ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಂತಂದರೆ ಇದೇ ರಾಜೀವ್ ಗಾಂಧಿ ವಸತಿ ನಿಗಮ ಹೇಗಿದೆ, ಅದೇ ರೀತಿ ಕೊಳಗೇರಿ ವಸತಿ ಮಂಡಳಿ ಅಂತ, ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಂತ ಒಂದಿದೆ. ಆ ಅಭಿವೃದ್ಧಿ ಮಂಡಳಿ ವತಿಯಿಂದ ಈ ತಿಂಗಳ ಅಂತ್ಯದೊಳಗಡೆ, ಅಂದರೆ ಫೆಬ್ರವರಿ ಅಂತ್ಯದೊಳಗಡೆ ಮೂವತ್ತಾರು ಸಾವಿರ ಮೂವತ್ತಾರು ಸಾವಿರ ಮನೆಗಳನ್ನ ಮೂವತ್ತಾರು ಸಾವಿರ ಮನೆಗಳನ್ನ ಹಂಚಿಕೆ ಮಾಡಬೇಕು ಅಂತ ಜೆ Jamir Ahmad Khan, ಅಂದರೆ ವಸತಿ ಸಚಿವ ವಸತಿ ಸಚಿವರು ಅವರೇ Jamir Ahmad Khan ಅವರು ಹೇಳಿದ್ದಾರೆ. ಅಂದರೆ ಬಡ ಕುಟುಂಬಗಳಿಗೆ, ಅಂದರೆ ಬಿ ಪಿ ಎಲ್ ಕಾರ್ಡ್ ಹೊಂದಿರೋರಿಗೆ ಮತ್ತು ಬಡತನ ರೇಖೆಗಿಂತ ಕೆಳಗಡೆ ಇರೋರಿಗೆ ಈ ಮನೆಗಳನ್ನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಜೊತೆಗೆ ಎಲ್ಲ ಮೂಲ ಸೌಕರ್ಯಗಳನ್ನ ಕಲ್ಪಿಸ್ತಾರೆ. ಅದಕ್ಕೆ ಅಂದರೆ ಮೂಲ ಸೌಕರ್ಯಗಳಂದರೆ ನೀರು ಮತ್ತು ರಸ್ತೆ ಮತ್ತು ಚರಂಡಿ ಇತ್ಯಾದಿ ಯಾವ್ಯಾವ್ದಿದೆ ಪೂರ್ತಿ ಎ ಟು ಝೆಡ್ಡು ಎಲ್ಲ ರೀತಿಯ ಸೌಲಭ್ಯಗಳನ್ನ ಅದಕ್ಕೆ ಕೊಟ್ಬಿಟ್ಟು ಮೂವತ್ತಾರು ಸಾವಿರ ಮನೆಗಳನ್ನ ಹಂಚಿಕೆ ಮಾಡ್ತಾರೆ. ಎಂಟೈರ್ ಕರ್ನಾಟಕ, ಬರೀ ಬೆಂಗಳೂರು ಮಾತ್ರ ಅಲ್ಲ, ಎಂಟೈರ್ ಕರ್ನಾಟಕ ಹೇಳ್ತಾ ಇರೋದು ನಾನು. ಎಂಟೈರ್ ಕರ್ನಾಟಕ ಮೂವತ್ತಾರು ಸಾವಿರ ಮೂವತ್ತಾರು ಸಾವಿರ ಮನೆಗಳನ್ನ ಹಂಚಿಕೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಅದ್ರ ಕುಡಿಯೋ ಅದೇ ನಾನು ಹೇಳ್ದಂಗೆ ಕುಡಿಯೋ ನೀರು, ಒಳಚರಂಡಿ, ವಿದ್ಯುತ್ ಸಂಪರ್ಕ ಎಲ್ಲನೂ ಮೂಲ ಸೌಕರ್ಯ ಕೊಟ್ಟು ಇದೇ ತಿಂಗಳು ಫೆಬ್ರವರಿ ಇಪ್ಪತ್ತರೊಳಗೆ ಅಂತ ಹೇಳಿದ್ದಾರೆ. ಇಪ್ಪತ್ತರೊಳಗಡೆ ಎಲ್ಲ ಸೌಕರ್ಯಗಳು, ಮೂಲ ಸೌಕರ್ಯಗಳನ್ನ ಮುಗಿಸಿ ಎಲ್ಲರಿಗೂ ಹಂಚಿಕೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದನ್ನು ಹಂಚಿಕೆ ಮಾಡೋದಾರಪ್ಪ ಅಂದರೆ ಸಿ ಎಮ್ ಸಿದ್ದರಾಮಯ್ಯನವರೇ ಹಂಚಿಕೆ ಮಾಡ್ತಾರೆ. ಸಿ ಎಮ್ ಸಿದ್ದರಾಮಯ್ಯನವರೇ ಹಂಚಿಕೆ ಮಾಡ್ತೀವಿ ಅಂತ ಹಂಚಿಕೆ ಮಾಡ್ತಾರೆ. Jamir Ahmad Khan ಅವರು ಹೇಳಿರೋದು. Jamir Ahmad Khan ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಬ್ಬರೂ ಸೇರಿ ಈ ಮನೆಗಳನ್ನ ಯಾರ್ಯಾರು ಫಲಾನುಭವಿಗಳಿದ್ದಾರೆ ಅವ್ರವ್ರ ಹೆಸರಿಗೆ ಹಂಚಿಕೆ ಮಾಡ್ತಾರೆ. ಈ ಇದು ಯಾವಾಗಪ್ಪ ಅಪ್ಲಿಕೇಶನ್ ಹಾಕಿದ್ರು ಅಂದರೆ, ಈ ಕೊಳಗೇರಿ ಮಂಡಳಿ, ಕೊಳಗೇರಿ ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಯಾವಾಗಪ್ಪ ಅಪ್ಲಿಕೇಶನ್ ಹಾಕಿದ್ರು ಅಂದರೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಅಪ್ಲಿಕೇಶನ್ಗಳು ಬಂದಿದ್ದು. ಆ ಅಪ್ಲಿಕೇಶನ್ಗಳಿಗೆ ತಕ್ಕಂಗೆ ಇವಾಗ ಮನೆಗಳನ್ನ ಹಂಚಿಕೆ ಮಾಡ್ತಾಯಿದ್ದಾರೆ. ಖುದ್ದು ಸಚಿವರೇ ಈ Jamir Ahmad Khan ಏನಿದ್ದಾರೆ, ಜಮೀರ್ ಅಹಮದ್ ಖಾನೇ ಖುದ್ದು ಪ್ರತಿ ಜಿಲ್ಲೆಗೂ ಬಂದು ಭೇಟಿ ನೀಡಿ ಯಾರ್ಯಾರಿಗೆ ಬಡವ್ರಿಗೆ ಕೊಟ್ಟಿದ್ದಾರಾ ಇಲ್ಲ ಶ್ರೀಮಂತರಿಗೆ ಕೊಟ್ಟಿದ್ದಾರಾ ಅಂತ ಹೇಳಿಕೆ ತಗೋತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇದೊಂದು ವಿಚಾರ. ಇದು ಕಳೆದ ಹತ್ತು ವರ್ಷಗಳಿಂದ ಕಳೆದ ಹತ್ತು ವರ್ಷಗಳಿಂದ ಕಳೆದ ಹತ್ತು ವರ್ಷಗಳಿಂದ ಯಾರ್ಯಾರು ಅಪ್ಲಿಕೇಶನ್ ಹಾಕಿದರು, ಬಡತನ ರೇಖೆಗಿಂತ ಕೆಳಗಡೆ ಇರೋರು, ಅವ್ರಿಗೆ ಎಲ್ಲರಿಗೂ ಮನೆಗಳನ್ನ ಹಂಚಿಕೆ ಮಾಡಬೇಕು ಅಂತ, ಮನೆಗಳನ್ನ ಹಂಚಿಕೆ ಮಾಡಬೇಕು ಅಂತ. ಅಂದರೆ ಹತ್ತು ವರ್ಷದ ಹಿಂದಗಡೆಯಿಂದ ಯಾರ್ಯಾರು ಅಪ್ಲಿಕೇಶನ್ ಹಾಕೊ ಬಂದಿದ್ರೋ ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ, ಅಂದರೆ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಬರೀ ಇಲ್ಲಿ ಮಾತ್ರ ಇಲ್ಲ, ಬೆಂಗಳೂರಲ್ಲಿ ಮಾತ್ರ ಇಲ್ಲ, ಹುಬ್ಳಿ, ಧಾರವಾಡ, ಚಿತ್ರದುರ್ಗ, ದಾವಣಗೆರೆ, ಆ ಥರ ಯಾವ್ಯಾವ ಮಹಾನಗರ ಪಾಲಿಕೆಗಳಿದಾವೋ, ಮುನ್ಸಿಪಾಲ್ಟಿಗಳಿದಾವೋ, ಎಲ್ಲೆಲ್ಲಿ ಜಾಗಗಳಿದೆ ಗೌರ್ಮೆಂಟ್ ಜಾಗಗಳು, ಪ್ರತಿಯೊಂದು ಕಡೆನೂ ಕೂಡ ಆಲ್ರೆಡಿ ಕಟ್ಟಿದ್ದಾರೆ. ಆಲ್ರೆಡಿ ಮನೆಗಳನ್ನ ಕಟ್ಟಿ ರೆಡಿ ಇದ್ದಾವೆ. ಇಲ್ಲಿ ಬೆಂಗಳೂರಲ್ಲೂ ಕೂಡ ಯಾವ ಸೈಡಪ್ಪ ಅಂದರೆ ಅದು ಕೆ ಆರ್ ಪುರಂ ಇದೆಯಲ್ಲ, ಕೆ ಆರ್ ಪುರಂ ಹತ್ರ ಕಟ್ಟಿದ್ದಾರೆ. ಕೆ ಆರ್ ಪುರಂ ಹತ್ರ ಕಟ್ಟಿ ಅಲ್ಲಿ ಒಂದು ಒಂದೂವರೆ ಸಾವಿರನ ಎರಡು ಸಾವಿರ ಮನೆ ಇರ್ಬೋದು ಅನಿಸುತ್ತೆ ಕೆ ಆರ್ ಪುರಂ ಹತ್ರ, ಸಿಂಗಲ್ ಸಿಂಗಲ್ ಕೆಳಗಡೆ ಸೈಟು ಸೇರಿ ಕಟ್ಟಿರೋದು. ಅದು ಕೆ ಆರ್ ಪುರಂ ಹತ್ರ ಇದೆ. ಅದು ಹತ್ತು ವರ್ಷದ ಹಿಂದ್ಗಡೆ ಯಾರು ಹಾಕಿದ್ರೋ ಅವ್ರಿಗೆಲ್ಲ ಕೊಡ್ತಾಯಿದ್ದಾರೆ. ಬಟ್ ಅದೂ ಕೂಡ ಮನೆಗಳು ಏಳುವರೆ ಲಕ್ಷ ರೂಪಾಯಿ ವೆಚ್ಚ ತಗುಲಿದೆ. ಏಳು ಏಳುವರೆ ಲಕ್ಷ ವೆಚ್ಚ ತಗುಲಿರೋದ್ರಿಂದ ತಗಲಿ ತಗೊಳೈತೆ ಏಳು ಲಕ್ಷ ಏಳುವರೆ ಲಕ್ಷ. ಬಟ್ ಈಗ ಏನು ಮಾಡ್ತಿದ್ದಾರೆ ಅಂದರೆ ಫಲಾ ಫಲಾನುಭವಿಗಳಿಗೆ ತೊಂದರೆ ಆಗಬಾರ್ದು ಬಡವರು ಅವರು ಅಂತ ಅಂದ್ಬಿಟ್ಟು ಫ್ರೀಯಾಗಿ ಕೊಡಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿದ್ದಾರೆ. ಫ್ರೀಯಾಗಿ, ಫ್ರೀ ಅಂದರೆ ಒಂದು ಲಕ್ಷ ರೂಪಾಯಿ ಮಾತ್ರ ಕಟ್ಸ್ಕೊತಾರೆ. ಕೇವಲ ಒಂದೇ ಒಂದು ಲಕ್ಷ ರೂಪಾಯಿ. ಯಾರೋ ಅಪ್ಲಿಕೇಶನ್ ಹಾಕಿರ್ತಾರೆ, ಅವರು ಕೇವಲ ಒಂದೇ ಒಂದು ಲಕ್ಷ ರೂಪಾಯಿನ ಡೆಪಾಸಿಟ್ ಮಾಡಿದ್ರೆ ಬ್ಯಾಂಕಿಗೆ. ಈಗ ನಾವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಹೇಗೆ ಬ್ಯಾಂಕ್ ಅಕೌಂಟ್ ಮಾಡಿ ಒಂದು ಲಕ್ಷ ರೂಪಾಯಿ ಕಟ್ಟಿದ್ವೋ, ಅದೇ ರೀತಿ ಅವರು ಒಂದು ಅಕೌಂಟ್ ನಂಬರ್ ಕೊಡ್ತಾರೆ ಅವ್ರಿಗೆ. ಆ ಅದಕ್ಕೆ ಆ ಅಕೌಂಟಿಗೆ ಒಂದು ಲಕ್ಷ ರೂಪಾಯಿ ಏನಾದರೂ ನಾವು ಜಮಾ ಮಾಡ್ತು ಅಂದರೆ, ಅಂದರೆ ಅರ್ಜಿ ಹಾಕಿರೋರು ಅರ್ಜಿ ಹಾಕಿರೋರು ಒಂದು ಲಕ್ಷ ರೂಪಾಯಿ ಜಮಾ ಮಾಡ್ತು ಅಂದರೆ ಫ್ರೀಯಾಗಿ ಒಂದು ಮನೆನ ಅವ್ರು ಕೊಡ್ತಾರೆ. ಯಾವುದೇ ರೀತಿ ಲೋನ್ ಗೀನ್ ಏನಿಲ್ಲ, ಎ ಟು ಝೆಡ್ ಇಲ್ಲ. ಇನ್ನು ಮಿಕ್ಕಿದ್ದ ಅಮೌಂಟ್ನ ಗೌರ್ಮೆಂಟೇ ಕೊಡ್ತಾಯಿದ್ದಾರೆ. ಇನ್ನು ಆರೂವರೆ ಲಕ್ಷನ ಏಳುವರೆ ಲಕ್ಷ ಒಂದು ಮನೆಗೆ ಆಗಿರೋದು. ಬಟ್ ಇನ್ನು ಮಿಕ್ಕಿರುವಂಥ ಆರು ಆರೂವರೆ ಲಕ್ಷನ ಗೌರ್ಮೆಂಟೇ ಅಭಿವೃದ್ಧಿ ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಪೇ ಮಾಡ್ತಾಯಿದೆ ಗೌರ್ಮೆಂಟ್ ಸರ್ಕಾರದ ವತಿಯಿಂದ. ಇವರು ಈ ಥರ ಪೇ ಮಾಡ್ತಾ ಇರೋದ್ರಿಂದ ಒಂದು ಲಕ್ಷದ ಎಂಬತ್ತೆರಡು ಲಕ್ಷ ಫಲಾನುಭವಿಗಳಿಗೆ ಅನುಕೂಲ ಆಯ್ತಾಯಿದೆ. ಅಂದರೆ ಹತ್ತತ್ರ ಒಂದು ಎರಡು ಲಕ್ಷ ಒಂದು ಎರಡು ಲಕ್ಷ ಜನಕ್ಕೆ ಒಂದು ಎರಡು ಲಕ್ಷ ಜನಕ್ಕೆ ಈ ಮನೆಗಳು ಕೊಳಗೇರಿ ಅಭಿವೃದ್ಧಿ ಮಂಡಳಿ ವತಿಯಿಂದ ಎರಡು ಲಕ್ಷ ಜನರಿಗೆ ಅನುಕೂಲ ಆಗ್ತಾಯಿದೆ. ಮೊದಲನೇ ಹಂತದಲ್ಲಿ ಮೂವತ್ತಾರು ಸಾವಿರ ಮನೆಗಳನ್ನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನೋಡಿ, ಇವ್ರಿಗೆ ಕೊಳಗೇರಿ ಅಭಿವೃದ್ಧಿ ಮಂಡಳಿಯವ್ರಿಗೆ ಕೊಡ್ತಾಯಿದ್ದಾರೆ. ಬಟ್ಟು ನಾವು ಏನು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ನಿರ್ಮಾಣ ಆಯ್ತಿರೋ ಒಂದು ಲಕ್ಷ ಬಹು ಮುಖ್ಯಮಂತ್ರಿ ಬಹು ಮಹಡಿ ಕಟ್ಟಡ, ಅದಕ್ಕೂ ಕೂಡ ಬೇಡಿಕೆ ಕೇಳಿಬತ್ತಿದೆ. ಬಟ್ ಏನಂದರೆ ಇವ್ರು ಪೂರ್ತಿ ಇದು ಒಂದು ಲಕ್ಷ ಕಟ್ಸ್ಕೊಂಡು ಕೊಟ್ಬಿಡಿ ಅಂತ ಯಾರೂ ಹೇಳ್ತಾ ಇಲ್ಲ. ಬಟ್ ಅಲ್ಲಾದರೆ ಈಗ ಅವರು ಒಂದು ಲಕ್ಷ ರೂಪಾಯಿ ಇಸ್ಕೊಂಡು ಇನ್ನು ಮಿಕ್ಕದ ಆರೂವರೆ ಲಕ್ಷ ಗೌರ್ಮೆಂಟೇ ಕೊಡ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೂ ಕೂಡ ಸಬ್ಸಿಡಿ ಕೊಡ್ತಾ ಇದ್ದಾರೆ, ಕೊಡ್ತಾ ಇಲ್ಲ ಅಂತೇನಲ್ಲ, ಇದಕ್ಕೂ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಬಟ್ ಆ ಸಬ್ಸಿಡಿ ಕೊಟ್ಟರು ಏಳು ಏಳುವರೆ ಲಕ್ಷ ರೂಪಾಯಿ ಗಂಟ ಆಗೋಯ್ತಿದೆ. ಅಟ್ಲೀಸ್ಟ್ ಇನ್ನೊಂದು ಎರಡು ಲಕ್ಷ ಮೂರು ಲಕ್ಷನಾರು ಕಮ್ಮಿ ಮಾಡಿದ್ರೆ, ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳಿಗೆ ಒಂದು ಲಕ್ಷ ಎರಡು ಲಕ್ಷ ಕಮ್ಮಿ ಮಾಡಿದ್ರೆ ಇನ್ನೂ ಸ್ವಲ್ಪ ಬಡ ಜನಕ್ಕೆ ಅನುಕೂಲ ಆಗುತ್ತೆ. ಯಾಕಂದರೆ ಏನಕ್ಕೆ ಆ ಥರ ಕೇಳ್ತಾ ಇದ್ದಾರೆ ಅವರು ಅಂತಂದರೆ, ಈಗ ಬ್ಯಾಂಕಲ್ಲಿ ಲೋನ್ ಆಗೋದು ಈಗ ಇವ್ರಿಗೆ ಏನು ಇವರು ಇನ್ಕಮು ಕ್ಯಾಸ್ಟು ಮಾಡಿಸ್ಕೊಟ್ಟಿದ್ದಾರೆ, ಅವ್ರ ಇನ್ಕಮ್ ನೋಡ್ಬಿಟ್ಟೇ ಬ್ಯಾಂಕ್ ಅವರು ಲೋನ್ ಕೊಡೋದು. ಇನ್ಕಮ್ ನೋಡಿ ಮತ್ತು ಸಿವಿಲ್ ಸ್ಕೋರ್ ನೋಡಿ ಲೋನ್ ಕೊಡ್ತಾರೆ. ಬಟ್ ಇವಾಗ ಅವರು ಅವ್ರ ಪ್ರಕಾರ, ಅವ್ರು ಹೇಳೋ ಪ್ರಕಾರ, ಬ್ಯಾಂಕ್ ಅವ್ರು ಹೇಳೋ ಪ್ರಕಾರ ಅಮ್ಮಮ್ಮ ಅಂದರೆ ಒಂದು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಒಳಗಡೆನೆ, ಐದು ಲಕ್ಷದ ಒಳಗಡೆ ಸಿವಿಲ್ ಸ್ಕೋರ್ ಚೆನ್ನಾಗಿತ್ತು ಅಂದರೆ ಐದು ಲಕ್ಷ, ಇಲ್ಲಾಂದರೆ ಇನ್ನೂ ಕಮ್ಮಿ ಮೂರು ಲಕ್ಷ ಎರಡು ಲಕ್ಷ ಆ ಥರ ಲೋನ್ ಆಗುವಂಥ ಸಿಚುವೇಶನ್ಗಳಿದೆ. ಬಟ್ ಅವ್ರೇನಾದರೂ ಎರಡು ಲಕ್ಷ ಮೂರು ಲಕ್ಷ ಕೊಡ್ತು ಅಂದರೆ ಏಳು ಲಕ್ಷ ಎಲ್ಲಿ, ಎರಡು ಲಕ್ಷ ಎಲ್ಲಿ, ಒಂದು ನಾಲ್ಕು ಲಕ್ಷನೇ ಕೊಡಲಿ, ಇನ್ನೂ ಮೂರು ಲಕ್ಷ ರೂಪಾಯಿ ಒಟ್ಟಿಗೆ ಈ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಅಪ್ಲಿಕೇಶನ್ ಹಾಕಿರೋರು ಕಟ್ಟಿ ತಗೋಬೇಕಾಗುತ್ತೆ. ಒಟ್ಟಿಗೆ ಮೂರು ಲಕ್ಷ ರೂಪಾಯಿ ಕೊಡು ಅಂದರೆ ಯಾರು ಕೊಡ್ತಾರೆ? ಅದು ಬಡವ್ರಿಗೆ ಪಾಪ. ಬೇರೆಯವ್ರಾದ್ರೆ ಕೊಡ್ತಾರೆ ಬಿಡಿ, ಇರೋರು ಶ್ರೀಮಂತರು ಹತ್ತು ಲಕ್ಷ ಬೇಕಾದ್ರು. ಬಟ್ ಇಲ್ಲದೇ ಇರುವಂಥ ಬಡವರು ಮೂರು ಲಕ್ಷ ನಾಲ್ಕು ಲಕ್ಷ ಒಂದೇ ಸರಿ ಹೆಂಗೆ ಇದು ಮಾಡ್ತಾ ಅಡ್ಜಸ್ಟ್ ಮಾಡ್ತಾರೆ, ನೀವೇ ಯೋಚನೆ ಮಾಡಿ. ಅದಕ್ಕೋಸ್ಕರ ಇನ್ನೊಂದು ಎರಡು ಮೂರು ಲಕ್ಷ ರಾಜೀವ್ ಗಾಂಧಿ ವಸತಿ ನಿಗಮದವ್ರಿಗೆ ಕಮ್ಮಿ ಮಾಡಿ ಅಂತ ಸುಮಾರು ಜನ ಬೇಡಿಕೆ ಇಟ್ಟಿದ್ದಾರೆ. ನೋಡೋಣ, ನಾವು ಇದು ಮಾಡ್ತಾಯಿದ್ದೀವಿ, ನೋಡೋಣ ಅವರು ಏನು ಕಮ್ಮಿ ಮಾಡ್ತಾರೆ ಅಂತ. ಒಟ್ಟಿನಲ್ಲಿ ಈ ಫೆಬ್ರವರಿ ಇಪ್ಪತ್ತರೊಳಗಡೆ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ, ರಾಜೀವ್ ಗಾಂಧಿ ವಸತಿ ನಿಗಮದಲ್ಲ ನಿಗಮದ್ದಲ್ಲ ಇದು, ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದು ಕೊಳಗೇರಿ ಅಭಿವೃದ್ಧಿ ಮಂಡಳಿ ಅಂತ. ಅದರಿಂದ ಇದಕ್ಕೆ ಅಪ್ಲಿಕೇಶನ್ ಹಾಕಿರೋರಿಗೆ ಕೊಡ್ತಾಯಿದ್ದಾರೆ. ದಯವಿಟ್ಟು ನೀವು ಇದಕ್ಕೆ ಇದು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ ಫ್ರೆಂಡ್ಸ್.